ಹಾ ಹಾ
ಯಾವ ಮಾಳಿಂಗೇಶ್ವರ ಗಾಯನ ಸಂಘದಿಂದ
ಏನಾಗೈತ್ರಿ ಸರ?
ಮೂರನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ
ಹೇಳುತ್ತಾ
ಅದಕ್ಕೆ ಧ್ಯಾನಿಗಳನ್ನ ಮಾತು ಹಿಂಗ ಹೇಳ್ತಾರೆ ಹನುಮಂತ.
ಏನ್ ಹೇಳ್ತಾರೆ ಸರ ಜ್ಞಾನಿಗಳ ಒಂದು ಮಾತ?
ಅನ್ಯಾಯ ಸ್ಥಾನದಾಗ ಇರುವುದಕ್ಕಿಂತ ಒಂಟಿಯಾಗಿ ಇರುವುದು ಮೇಲಯ್ಯ, ಕಳತಾನ ಮಾಡಿ ಒಯ್ಯುವುದಕ್ಕಿಂತ ಬೇಡಿ ಒಯ್ದು ಮೇಲಯ್ಯ, ಹೀನ ಕೆಲಸ ಮಾಡಿ ಮಾನ ಕಳ್ಕೊಂಡ ಮನುಷ್ಯ ಎದ್ದು ಸತ್ತಂಗಯ್ಯ ಅಂತ ಹೇಳ್ತಾರ.
ಹಾ ಹಾ ಮೇಲಯ್ಯ, ಹತ್ ಮೇಲಯ್ಯ, ಹತ್ ಹಾ ಹಾ ಹಿಂಗಂದ್ರ ಏನ್ರಿ ಸರ ಮಾತ?
ಅದಕ್ಕೆ ಏನು ಬೇಕಾದ್ರೆ ಬೇಡ ಒಯ್ಬೇಕು.
ಬೇಡ ಹೋಗ್ಬೇಕ್ರಿ ಸರ.
ಬೇಡ ಅಂದ್ರೆ ಏನು ಬಟ್ಟ ಬರುದಿಲ್ಲ.
ಹೌದು.
ಹೇಳೋದು ತಗೊಂಡ್ ಹೋದ್ರೆ ಏನಂತಾರಪ್ಪ ಅಂದ್ರೆ ಕಾಳ ತರದಕ್ಕ.
ಆ ಕಳ್ತನ ಮಾಡ್ಯಾನಂತಾರ.
ಮತ್ತ ನಾವ್ ಎಷ್ಟು ಇದ್ದು ಏನ್ ಮಾಡುದು? ಅನ್ಯಾಯ ಸ್ಥಾನದಾಗಿದ್ರೆ ಉಪಯೋಗ ಇಲ್ಲದ.
ಹೌದ್ ಹೌದು.
ಒಂಟಿಯಾಗಿ ಒಬ್ಬನ ಇದ್ರು ಅವಾಗ ಮೋಕ್ಷ ಅದ.
ಹೌದ್ ಹೌದ್ ಹೌದು.
ಅದಕ್ಕೆ ಈಗ ಯಾಕೆ ಮಾತು ಕೇಳಿದ್ರ
ಯಾಕ್ರಿ ಸರ?
ಇನ್ಕ ತಕ ಸರ್ ಆಚೆ ಕಡೆ ಮ್ಯಾಳವ್ರಿಗೆ ಚಾನ್ಸ್ ಕೊಟ್ಟಿಲ್ಲ.
ಹೌದು.
ಈಗ ನಮ್ಗೊಂದು ಎರಡು ನಿಮಿಷ ಕೊಟ್ಟಾರ.
ಹೌದ್.
ಅದಕ್ಕೆ ಯಾಕೆ ಮಾತು ಕೇಳಿದ್ರ
ಯಾಕ್ರಿ ಸರ?
ಯಾವ ಕ್ವಾನೂರ ಮಠದೊಳಗ ಯಾವ ಬಂಕ ನಾಡ ದೈಗೊಂಡ ಗೌಡ
ಏನು ಮಾಡಿದ್ರಿ ಸರ?
ಹಬ್ಬವನ್ನ ಹಾಕಿದ್ದ.
ಹೌದು.
ಯಾವ ಕಂಟಿಕಾರ ಕ್ಯಾಮಣಗ ಹೇಳಿ ಕಳಿಸಿದ್ದ.
ಹೌದ್ ಹೌದು.
ಏನಂತ ಹೇಳಿದಪ್ಪ ಅಂದ್ರ ಯಾವ ಬೀಜ ಗುತ್ತಿ ಮೇಲೆ ಮೊನ್ನೆ ಮಾಳಿಗರ ಏನಾರ ಅವನಿಗೆ ಹೋಗಿ ಭಂಡಾರ ಕೊಟ್ಟು ಮಾತು ಹೇಳಿದ್ದ.
ಏನ್ ಹೇಳಿದ್ರಿ ಸರ? ಅದಾನ. ಹೌದು.
ಆಗ ಯಾವ ಕಟ್ಟಿಕಾರ ಕ್ಯಾಮಣ ಭಂಡಾರ ಕೊಟ್ಕೊಂಡು ಭಂಡಾರ ತಗೊಂಡು ಎಲ್ಲಿಗೆ ಹೋದಪ್ಪ ಅಂದ್ರ ಬೀಜಾಳ ಗುತ್ತಿಗೆ ಹೋದ.
ಹೌದ್ ಹೌದ್ ಹೌದು.
ಬೀಜಾಳ ಗುತ್ತಿ ಮೇಲೆ ಯಾವ ಸಿದ್ಧ ಮಾಳಿಗರಾಯ ಬನ್ನಿಗೆ ಸಾವಿರ ಭಾಗ್ಯವನ್ನು ಕಾಯ್ತಿದ್ದ.
ಕಾಯ್ತಿದ್ದ.
ಆಗ ಯಾವ ಕಂಟಿಕಾರ ಕ್ಯಾಮನ ಹೇಳ್ತಾನ,
ಏನ್ ಹೇಳ್ತನ್ರಿ ಸರ?
ಯಪ್ಪ ಮಾಳಿಗರಾಯ ಕ್ವಾಣೂರು ಮಠದೊಳಗೆ ದೈಗೊಂಡ ಗೌಡ ಹಬ್ಬ ಹಾಕ್ಯಾನ,
ಹಬ್ಬ ಹಾಕ್ಯಾನ,
ನನ್ನ ಕೈಯಾಗ ಭಂಡಾರ ಕೊಟ್ಟು ಕಳಿಸ್ಯಾನ, ನೀ ಹಬ್ಬಕ್ಕೆ ಬರಬೇಕು ಅಂತ ಹೇಳಿದ.
ಹೌದ್ ಹೌದು. ಹಾಗೆ ಹೇಳ್ತಾನ್ರಿಪ್ಪ ಮಾಳಿಂಗರಾಯ.
ಆಗ ಯಾವ ಮಾಯಿಕಾರ ಮಾಳಿಗರಾಯ ಹೇಳ್ತಾನ,
ಏನ್ ಹೇಳ್ತಾನ್ರಿ ಸರ?
ಯಾವ ನನ್ನ ಗುರುವಿನ ಹಬ್ಬಕ್ಕೆ ನಾನು ಹೋಗ್ಬೇಕಂತ ಹೇಳಿ ಯಾವ ದಂಡ ದಲಬರನ್ನು ತಯಾರು ಮಾಡಿಕೊಂಡು
ಹೌದ್ ಮಾಡ್ಕೊಂಡು
ಎಲ್ಲಿಗೆ ಬಂದಪ್ಪ ಅಂತ ಕೇಳಿದ್ರ ಯಾವ ಉಳಿಯಾಟವನ್ನು ಬಿಟ್ಟು ವಡ್ಡಿ ಒಳಗ ಶಿವಸ್ಥಾನ ತಗೊಂಡು ಯಾವ ಬಬಲಾದಿ ಮುಂದೆ ಬಂದ.
ಎಲ್ಲಿ ಬಂದ್ರಿ ಸರ? ತಗೊಂಡು ಹೌದ್
ಯಾಕಂದ್ರೆ ಒತ್ತಾಟಿಂದ ಹೇಳ್ಕೊತ ಹೋದ್ರೆ ಟೈಮ್ ಭಾಳ ಆಗ್ತದ.
ಹೌದ್ ಹೌದು.
ಯಾವ ಬಬಲಾದಿ ಮುಂದೆ ಬಂದು ಮಾಳಿಗರ ಹೇಳ್ತಾನ,
ಏನ್ ಹೇಳ್ತಾನ್ರಿ ಸರ?
ಯಾವ ಶೆಟ್ಟಿ ಸಾವುಕಾರ ನಾವಿನೊಳಗ ಕೂತು ಹೊಂಟಿದ್ದ.
ಹೌದ್ ಹೌದ್ ಹೌದು.
ಆಗ ಮಾಳಪ್ಪ ಹೇಳ್ತಾನ,
ಏನಂತ ಹೇಳ್ತಾನ್ರಿ ಸರ?
ಯಪ್ಪ ನಮ್ಮ ದಂಡವನ್ನ ಆಚೆ ಕಡೆ ದಾಟಿಸಿ ಬಿಡು ಅಂತ ಹೇಳ್ತಾನ.
ಹೌದ್ ಹೌದು.
ಆಗ ಯಾವ ಅಂಬಿಗಾರ ಚೌಡಯ್ಯ ಕೇಳ್ತಾನ,
ಏನಂತ ಕೇಳ್ತಾನ್ರಿ ಸರ?
ತಮ್ಮ ನಿನ್ನ ತಲೆ ದುಡ್ಡಿದ್ರಲ್ಲ ದಾಟಿಸ್ತಾನ, ದುಡ್ಡು ಇರ್ಲಿಕ್ಕ ನೀನು ದಾಟಿಸೋದಿಲ್ಲ ಅಂದವ.
ಹೌದ್. ಹೌದು ಹೌದು.
ಆಗ ಯಾವ ಮಾಳಿಗರಾಯ ಹೇಳ್ತಾನ,
ಏನಂತ ಹೇಳ್ತಾನ್ರಿ ಸರ?
ಯಪ್ಪ ನಮ್ಮಂತೇಳಿ ದುಡ್ಡು ಇಲ್ಲ, ಬೇಕಾದ್ರೂ ಕೊಡ್ತೀವಿ ಭಂಡಾರ ಕಾರ್ಯಕರ್ತ ಹೇಳ್ದ.
ದುಡ್ಡು ಇಲ್ಲ, ಹೌದು ಹೌದು.
ಆಗ ಯಾವ ಅಂಬಿಗಾರ ಚೌಡಯ್ಯ ನನ್ನ ಕಡೆ ನಾನು ಆಗುದಿಲ್ಲ ಅಂದ.
ಹೌದ್
ಆಗುದಿಲ್ಲ ಅಂತ ಹಂಗ ನಾವು ತಗೊಂಡು ಮುಂದಕ್ಕೆ ಹೋದ.
ಬಾದ್ರಿ ಸರ.
ನಡು ಹೊಳೆ ಹೋಗಿ ನಾವು ತೆಳಗೊಮ್ಮೆ ಮ್ಯಾಲೊಮ್ಮೆ ತೆಳಗೊಮ್ಮೆ ಮ್ಯಾಲೊಮ್ಮೆ ನಡೀತು.
ಹೌದು ಹೌದು.
ಆಗ ಯಾವ ಸಿದ್ಧ ಮಾಳಿಗರಾಯ ಏನ್ ಮಾಡಿಪ್ಪ ಅಂತ ಕೇಳಿದ್ರ,
ಏನ್ ಮಾಡಿದ್ರಿ ಸರ?
ಗಂಗೆ ಮೇಲೆ ಜಾಡಿಯನ್ನು ಹಾಸಿ ಬೆತ್ತದ ಹುಟ್ಟನ್ನು ಮಾಡಿಕೊಂಡು ದಂಡ ತಗೊಂಡು ಆಚೆ ಕಡೆ ದಾಟಿದ.
ಹಾಸಿ ಹೌದು ಹೌದು. ಹೌದ್
ಆಗ ಶೆಟ್ಟಿ ಸಾವುಕಾರ ಮತ್ತು ಅಂಬಿಗಾರ ಚೌಡಯ್ಯ ಬಂದು ಪಾದಕ ಬೀಳ್ತಾರ.
ಹಾಗೆ ಅಂತ ಬಿಡ್ತಾರ್ರಿ ಸರ.
ಯಪ್ಪ ಮಾಯಿಕೋರ ಮಾಳಿಗರಾಯ, ನಿನ್ನ ಕರ್ಕೊಂಡು ಹೋಗಿದ್ ನಂದು ತಪ್ಪಾಗ್ಯದ,
ಹಾ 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 ಕರ್ಕೊಂಡು ಹೋಗ್ಲಾರ ತಪ್ಪಾಗಿಲ್ಲ.
ನಿನ್ನ ಬಿಟ್ಟು ಹೋಗಿದ್ದಕ್ಕೆ ನಮಗ್ ತಪ್ಪಾಗ್ಯದ, ಅದಕ್ಕೆ ನಮ್ಮನ್ನ ಕ್ಷಮಿಸಬೇಕು ಅಂತ ಹೇಳ್ತಾನ.
ಹೌದು ಹೌದು.
ಆಗ ಯಾವ ಮಾಳಿಗರಾಯ ಹೇಳ್ತಾನ,
ಏನಂತ ಹೇಳ್ತಾನ್ರಿ ಸರ?
ಯಾವ ನಮ್ಮ ಜಾಡಿ ಔಷಧರು ಯಾರೋ ಬಂದ್ರು,
ಯಾರೋ ಬಂದ್ರು,
ಸೂರ್ಯ ಚಂದ್ರ ಇರುವವರೆಗೆ ನೆಲವೊಂದು ಗಂಟೆ ಹರಿವರೆಗೆ ಪಾರೊಂದು ಪೋರಿ ಇರುವವರೆಗೆ ಅವನು ರೊಕ್ಕಿಲ್ಲದ ದಾಟಿಸ್ಬೇಕಂತ ಹೇಳ್ದ.
ಆಹಾ ಹೌದು ಹೌದು.
ಮತ್ತೆ ಇಲ್ಲೊಂದು ಬಬಲಾದಿ ಒಂದು ಕೋಣ ಉಳಿಸ್ಬೇಕಂತ ಹೇಳ್ದವ.
ಹೌದ್
ಆಗ ಎಲ್ಲರೂ ಕೂಡಿ ವಿಚಾರ ಮಾಡ್ತಾರ,
ಏನ್ ಮಾಡ್ತಾರೆ ಸರ?
ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ, ಯಾವ ಮರ್ತದೊಳಗ ಕೂನ್ ಉಳಿಬೇಕಾದ್ರ ಹೊಳಿರಾಯರ ಗುಡಿ ಅಂತ ಅಲ್ಲಿ ನಿರ್ಮಾಣ ಮಾಡ್ಯಾರ.
ಹೆಂಗ್ರಿ ಸರ? ಹತ್ ಮಾಡ್ಯಾರ.
ಏನಾದ್ರೂ ನೋಡ್ಲಕ್ ಹೊಳಿರಾಯರ ಗುಡಿ ಸಿಗ್ತದ.
ಹೌದ್ ಹೌದು.
ಆಗ ಏನಾಯ್ತಪ್ಪ ಅಂತ ಕೇಳಿದ್ರ, ಯಾವ ಡಂಕನಾಡ ದೈಗಣಗಳ ಅಂಗಳ ತುಂಬ ಇಂಗಳ ಗುಡ್ಡನ ಜಡದು ಬಾಗಿಲಿಗೆ ಬೋರಿ ಜಾಳಿಗೆಯನ್ನು ಹಾಕೊಂಡು
ಏನಾಯ್ತ್ರಿ ಸರ? ಜಡದು ಹಾಕೊಂಡು
ಬಾಣೂರು ಮಠದಲ್ಲಿ ಕೂತಿದ್ದ.
ಹೌದು.
ಆಗ ಯಾವ ತ್ರಿಕಾಲ ಜ್ಞಾನಿ ಮಾಳಿಗರಾಯ ಅರಿವಾಯ್ತು,
ಏನಾಯ್ತ್ರಿ ಸರ?
ಯಾವ ನನ್ನ ಗುರು ಗತ್ತಿಗೆ ಮೇಲೆ ಕೂತು ಗದ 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 ನಡುಗಲ ಕಚ್ಚಾರ.
ಆಹಾ
ಆಗ ಮಾಳಿಗರಾಯ ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರ, ಎಲ್ಲ ತಂಡವನ್ನು ಕರ್ಕೊಂಡು ಯಾವ ಕರಿ ಸಿದ್ಧನ ಗುಡಿಯನ್ನು ಸುತ್ತ ಹಾಕಿದ, ಯಾವ ಗುರುವಿನ ಗುಡಿ ಬಲಕ ಮಾಡ್ಕೊಂಡು ಸುತ್ತ ಹಾಕಿದ, ಯಾವ ಮಾಯಿಕಾರ ಮಾಳಿಗರಾಯ ಮಾಯಾದಿಂದ ಗುಡಿ ಒಳಗೆ ಹೊಕ್ಕು.
ಏನ್ ಮಾಡ್ತಾನ್ರಿ ಸರ? ಹತ್ ಹತ್ ಹೌದು. ಹಕ್ಕು.
ಆಗ ಕರಿದಾರ ಹೇಳ್ತಾನ, ಯಪ್ಪ ಮಾಳಿಗರಾಯ, ಯಾವ ಗಂಟಿದು ಬರ್ತನ ತಗೊಂಡು ನಿತ್ತ ಬೆಳಗು ಹರ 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 ಅಂತೇಳಿ ಬೆಳಗು, ಯಾವ ಬೋರ್ ಜನಿಗೆ ಕಡ್ಕೊಂಡು ಬೀಳ್ತದೆ ಭೇದ.
ಏನ್ ಹೇಳ್ತಾನ್ರಿ ಸರ? ಹತ್ ಹತ್ ಹೌದು ಹೌದು
ಆಗ ಗುರುವಿನ ಮಾತನ್ನು ಕೇಳಿ ಮಾಳಿಗರಾಯ ಗಂಟಿದು ಬರ್ತನೆ ಬೆಳಗಿದಾಗ ಬೋರ್ ಜಾಳಿಗೆ ಕಡ್ಕೊಂಡು ಬಿತ್ತು.
ಹೌದು ಹೌದು. ಹೌದು.
ಯಾವ ಚೇಡಿ ಬರಲ್ಲ ಅಂಗಳ ತುಂಬ ಇಂಗಳ ಗುಟಾನ ಏನು ಹೊಡೆದಿಲ್ಲ, ಅವರೆಲ್ಲ ಕಿತ್ಕೊಂಡು ಹೋದ್ರು.
ಹಾ ಹಾ ಹೌದು ಹೌದು.
ಏನ್ ಸಾಕನ್ರಿ,
ಮುಗಿಸ್ಬಿಡ್ರಿ, ಕೈ ಮಾಡತ್ತಾರಲ್ಲ ಮುಗಿಸ್ಬಿಡ್ರಿ.
ಅದಕ್ಕೆ ಬಾಳ ಮಾತಾಡಿದ ಬೇಡ.
ಹೌದು
ಈಗ ಸತ್ಯ ಸುಂದರ ಅಂತ ಚಾಲಾಡಿ ಯಥಾ ಪ್ರಕಾರ ಚಾನ್ಸ್ ಹೋಗ್ತದೆ.
ಹೌದು ಹೌದು.